ನಾನು ಕೌನ್ಸಿಲ್ ಇದ್ದ ಅವ್ರ ಅಸೆಂಬ್ಲಿ ಒಳಗಿದ್ರು ಇಡೀ ಉತ್ತರ ಕರ್ನಾಟಕದ ಶಕ್ತಿ ತೋರಿಸುವ ವ್ಯಕ್ತಿತ್ವ ಅಂದ್ರ ತಮ್ಮ ಬಟ್ಟೆ ಟೋಪಿಗಿ ಧೋತ್ರ ಇದನ್ನೆಲ್ಲ ಜೀವಂತ ಅವ್ರು ಯಾರಿದ್ರೆ ಮಾಜೇಪ್ಪನ ಯಾರು ಏನು ನಮ್ ದುರ್ದೈವ ಈ ಸಲ ಸರ್ಕಾರ ಮಾಡಲಿಕ್ಕೆ ಆಗಲಿಲ್ಲ ಯಾಕೆ ಕಾರಣ ಅಂದ್ರೆ ಮಾದೇವಪ್ಪನ ಅಂತ ಅವ್ರು ಮುಂದೂರಿದ್ದಾರೆ ಯಾಕೆ ಇಟ್ರು ಅದನ್ನ ಇಲ್ಲಿ ಹೇಳೋಕ್ ಸ್ಟೇಜ್ಮೆಂಟ್ ಬೇಡ ಬಹಳಷ್ಟು ಮಂದಿ ನಮ್ಮ ದೂರಿಟ್ರು ಸರ್ಕಾರ ಹೇಳೋದು ಟೈಮ್ ಮಂದಿ ಅದನ್ನು ಹೇಳೋಣ ಅವ್ರ ಅರ್ಕಾರ ತಮಗೆಲ್ಲ ಗೊತ್ತಿದೆ ಯಾರು ಆರು ಸಲ ಶಾಸಕರಾಗಿ ಹಿಂದಿನ ಮುಖ್ಯಮಂತ್ರಿಗಳಾಗಿ ವಿಧಾನ ಪರಿಷತ್ ಅಧ್ಯಕ್ಷರಾಗಿ ವಿರೋಧ ಪಕ್ಷದ ಅಧ್ಯಕ್ಷ ವಿರೋಧ ಪಕ್ಷದ ನಾಯಕರಾಗಿ ನಮಗೆಲ್ಲ ಮಾರ್ಗದರ್ಶಿ ಉತ್ತರ ಕರ್ನಾಟಕದ ಭಾರತೀಯ ಜನತಾ ಪಕ್ಷ ಕಟ್ಟಿದ ವ್ಯಕ್ತಿ ಜಗದೀಶ್ ಶೆಟ್ಟರ್ ಅವರೊಂದಿಗೆ ಕೊಡಲಿ ನಿಮಗೆಲ್ಲ ಗೊತ್ತದ ಸಿರಿ ಯಾಕೆ ಕೊಡಲಿಲ್ಲ ಅದು ಕೊಡಲಿಲ್ಲ ಈ ಬೇಡ ಟ್ಯಾಂಕ್ ಬಂದಾಗ ಯಾರು ದುರ್ದೈವ ಅದನ್ನು ಸರ್ಕಾರ ಸರ್ವೆ ಮಾಡಲಿಕ್ಕಾಗಲಿಲ್ಲ ಇವತ್ತು ವಿರೋಧ ಪಕ್ಷದವರು ಕುದಿದ್ದೇವೆ ಭಾರತೀಯ ಜನತಾ ಪಕ್ಷದವರು ಅದಕ್ಕೆ ಕಾರಣ ಅಂತ ಅವ್ರಿಗೆ ಕೈ ಬಿಟ್ಟದ್ದು ಇನ್ನು ಒಂದು ಭಾಗ ಎರಡನೇ ಭಾಗ ನಮ್ದು ಬಹಳ ಅಭಿಮಾನ ಜಗದೀಶ್ ಶೆಟ್ಟರ್ ಅವರು ಮತ್ತು ಅವ್ರಿಗೆ ಅನ್ಯಾಯ ಆದ್ರೂ ಮತ್ತು ನಮ್ಮ ಪಕ್ಷ ಆ ಅಭಿಮಾನದಿಂದ ಪಕ್ಷಕ್ಕೆ ನಾವೆಲ್ಲ ಸೇರಿಸ್ಕೊಂಡ್ರೆ ಅವರು ಬರೋದಿಲ್ಲ ನಾವೆಲ್ಲ ಸೇರಿಸಿಕೊಂಡು ಹೋಗ್ತಾರೆ ಸೇರಿಸ್ಕೊಂಡು ಅಷ್ಟಲ್ಲ ತಾವು ಮಾಡಿ ಉತ್ತರ ಕರ್ನಾಟಕದ ಜನರಿಗೆ ಈ ಭಾರತೀಯ ಪಕ್ಷ ಭಾರತೀಯ ಜನತಾ ಪಕ್ಷ ಕಟ್ಟಿದ್ದ ಶ್ರೇಯಸ್ಸು ತಮಗೆ ಮತ್ತೊಮ್ಮೆ ಲೋಕಸಭಾ ಸದಸ್ಯರಾಗಿ ಇಲ್ಲಿ ನಮ್ಮ ಜನ ಆಶೀರ್ವಾದ ಮಾಡಿದ್ದೀನಿ ಬಹಳ ಅವರೊಬ್ಬರು ಕಾರ್ಯಕರ್ ಭಾರತೀಯ ಜನತಾ ಪಕ್ಷ ಕಾರ್ಯ ಅವರ ಜನಸಂಘ ಇದ್ದಾಗ ಅವರು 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 ಇಡೀ ಕರ್ನಾಟಕದಲ್ಲಿ ಒಬ್ಬರೇ ಶಾಸಕರಿದ್ದಾರೆ ಜನಸಂಘ್ ಯಾವುದು ಹುಬ್ಬಳ್ಳಿ ಆ ಪರಂಪರೆಯಿಂದ ಬಂದು ಅವ್ರು ಅಂತವ್ರಿಗೆ ಅನ್ಯಾಯ ಆಗಿದ್ದೀನಿ ಮಾಜಪ್ಪನ ಅಂತಾರ ನಮ್ಮ ಅಕ್ಕ ಅಂತ ಅಂತಾರೆ ನನಗಿಷ್ಟ ಕಳ್ಕೊಳ್ಳಿ ಇನ್ನಾದ್ರೆ ಪಕ್ಷದವ್ರ ಮೇಲೆ ಮೇಲಿನವ್ರಿಗೆ ವಿಚಾರ ಮಾಡಬೇಕು ಸರ್ಕಾರ ಮಾಡೋದಿತ್ತು ಅಂದ್ರೆ ಮಾದಿಯಪ್ಪ ನಂತರ ಯಾಕಂದ್ರೆ ನಾನು ನೋಡಿದ್ದೀನಿ ಮಾಧೇವಪ್ಪ ಸತ ನೋಡಿದ್ದೇನೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ನಾನು ಲೋಕಸಭಾ ಕೇಳಿದ್ದೆ ಹತ್ತೊಂಬತ್ತನೂರ ತೊಂಬತ್ತಾರಲ್ಲಿ ಬಹುತೇಕ ಯಾರಿಗೆ ನೆನಪು ಇರ್ತಿಲ್ಲ ಮಾಜಪ್ಪ ನಾನು ವಿರುದ್ಧ ರಾಳೆ ನಾ ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ನಾನು ವಿರುದ್ಧ 400 ಮಂದಿ ನಿಂತಿದ್ರು ಅಷ್ಟೇ ಎರಡು ತಿಂಗಳು ইলেকಷನ್ ಕೊಸ್ಕೊಂಡ್ನೈತು ಮೂರು ಪಂದಿ ಪ್ರಧಾನಮಂತ್ರಿಗಳನ್ನ ಆಯಿತು ಒಂದು ইলেকಷನ್ ಆಯ್ತು ಆ ಕಾಲದಲ್ಲಿ ಆ ಕಾಲದಲ್ಲಿ ನನ್ನ ರಾಜ್ಯ ಇಲ್ಲಿ ನಮ್ಮ ದುಡ್ದ್ ನನ್ನ ಸಂಪರ್ಕ ಸಂಬಂಧ ಏನೋ ಒಂದು ಅವರು ಜನತಾ ದಲಗಿತ್ತು ನಾರ್ತ್ ಫಸ್ಟ್ ಉತ್ತರ ಕರ್ನಾಟಕದ ಆವಾಸ್